ನಿಮ್ಮ ಪರ್ಮಿಷನ್ ಇಲ್ಲದೆ ನಿಮ್ಮ ಹೆಸರು ಹೇಳ್ಬಿಟ್ಟೆ ನಾನು. ಯಾಕೆಂದ್ರೆ ಮಾರುತ ಸಿನಿಮಾ ನಾವು ಆ ನಿಮ್ಮ ಸೀನಲ್ಲಿ ಅಲ್ಲಿಂದ ಇಳಿದು ಬರ್ತಾ ಒಂದು ಫೋನ್ ಬರುತ್ತೆ, ಹಾ ನಂಬರ್ ಕಳಿಸಿ ಆಪರೇಷನ್ ರೆಡಿ ಅಂದ್ರಿ. ಸೊ ನಮಗೆ ಪಾರ್ಟ್ ಟೂ ಐಡಿಯಾ ನನಗೆ ನನ್ನ ನನ್ನ ತಲೆ ಒಳಗಿತ್ತು. ನನಗೆ ಆಗಲೇ ನಿರ್ಮಾಪಕರು ಕೊಟ್ಟಿದ್ರು. ನನಗೆ ಆ ಲೈನ್ ಅಲ್ಲೇ ಸ್ಟಾರ್ಟ್ ಆಯಿತು. ಅದಾದ್ಮೇಲೆ ಅದ್ರ ಕಡೆ ನಾನು ತುಂಬ ಗಮನ ಕೊಟ್ಕೊಂಡು
ಕ್ಷಮಿಸಿ ಅಣ್ಣ, ಇವರ ನಿರ್ಮಾಪಕರು, ದಯಮಾಡಿ ಹೇಳಿ ಅಣ್ಣ.
ಟ್ರೈನ್ ಚೆನ್ನಾಗಿ ಹೋಗ್ತಾ ಇರೋವಾಗ ಸ್ಟೇಷನ್ ಎಲ್ಲಿದೆ ಅಂತ ಕೇಳಬಾರ್ದು ನೀವು.
ಇಲ್ಲ ಇಲ್ಲ, ನನಗೆ ಅದೇ ಬೋಗಿ ಯಾರು ಹೊತ್ಕೊಂಡು ಹೋಗೋದು, ಬೋಗಿ ಹೊತ್ಕೊಂಡು ಹೋಗೋದು ಜೋಗಿ ಯಾರು ಅಂತ ಕೇಳ್ತಾ ಇದ್ದೀನಿ ನಾನು.
ಟ್ರೈನ್ ಯಾವ ಬೇಕಾದ್ರೂ ಡಿಸ್ಟರ್ಬ್ ಮಾಡ್ಬೋದು. ಎಸ್, ಈಗ ಈಗ ನಾನು ನಾನೇನು ಹೇಳ್ತಾ ಇದ್ದೀನಿ ನಾನೇನು ಹೇಳ್ತಾ ಇದ್ದೀನಿ ಮಾರುತ, ಆ ಮಾರುತ ಅನ್ನೋದು ಒಂದು ಭಯಂಕರವಾದಂಥ ಫೋರ್ಸ್. ಅದು ಅದನ್ನು ತಡೆಯೋ ಶಕ್ತಿ ಯಾವುದಕ್ಕೂ ಇರಲ್ಲ. ಅದು ಒಂದು ಒಮ್ಮೆ ಉಗಮ ಆಗುತ್ತೆ ಅಷ್ಟೇನೆ, ತನ್ ತಾನೇ ಅದು ತನ್ನನ್ನು ಡೈಲ್ಯೂಟ್ ಮಾಡ್ಕೊಳ್ಳುತ್ತೆ. ಅದೇ ಮಾರುತ. ಅದನ್ನು ತಡೆಯೋ ಶಕ್ತಿ ಯಾರಿಗೂ ಇಲ್ಲ. ಅದು ಎಲ್ಲಿವರೆಗೂ ಹೋಗ್ತಾ ಇದೆ ಗೊತ್ತಿಲ್ಲ. ನನಗೆ ಸಿಕ್ಕಿರೋ ಕಥೆ ಡೆಫಿನೆಟ್ ಆಗಿ ಪಾರ್ಟ್ ತ್ರೀ ಕೂಡ ಮಾಡ್ತೀನಿ, ಅಷ್ಟು ಕಥೆ ಇದೆ. ನಿಮ್ಮನ್ನು ಕೇಳದೆ ನಾನು ಇಲ್ಲಿ ಅನೌನ್ಸ್ ಮಾಡ್ಬಿಟ್ಟೆ. ಯಾಕೆಂದ್ರೆ ನೀವು ಈ ಹಿಂದೆ ಒಂದು ಪ್ರೆಸ್ ಮೀಟಲ್ಲಿ ಇಲ್ಲೇ ಹೇಳಿದ್ರಿ, ನಾನೊಂದು ಒಳ್ಳೆ ಫ್ಯಾಮಿಲಿ ಡ್ರಾಮಾ ಮಾಡಬೇಕು ಅಂತ.
ಎಕ್ಸಾಕ್ಟ್.
ಇದಕ್ಕಿಂತ ಡ್ರಾಮಾ, ಲಕ್ಷಾಂತರ ಹೆಣ್ಣು ಮಕ್ಕಳ ಕಣ್ಣೊರೆಸುವಂಥ ಒಂದು ಡ್ರಾಮಾ ಇದು. ಎಷ್ಟು ತಾಯಿ ಕರಳುಗಳು ನೊಂದುಕೊಂಡು ಕಿತ್ತು ತಿನ್ನುವಂಥ ನೋವು, ಅವುಗಳ ಆ ಒಂದು ಆಕ್ರಂದನವನ್ನು ಅಡಗಿಸುವಂಥ ಒಂದು ಕತೆ. ಮಂಜಣ್ಣ ಆಗಲೇ ತಲೆ ಕೆರ್ಕೋತಾ ಅವರೇ,
ನೀನೇ ಗುರು ಪ್ರೊಡ್ಯೂಸರು.
ಅದು ಆಮೇಲೆ ಡಿಸೈಡ್ ಮಾಡೋಣ ಇರು.
ನಾನು ಖಂಡಿತವಾಗ್ಲೂ ಕಾಯ್ತಿದ್ದೀನಿ ಸರ್. ಯಾಕಂದರೆ ಇವ್ರು ಕೊಟ್ಟಂಥ ಸೂಪರ್ ಹಿಟ್ಗಳು ಅವತ್ತೆಲ್ಲ ಹೆಣ್ಮಕ್ಳು ಫ್ಯಾಮಿಲಿ ಸಮೇತ ಬಂದು ನೋಡಿದಂಥ ಸಿನಿಮಾಗಳನ್ನ ನಾವಿನ್ನೂ ಮರ್ತಿಲ್ಲ. ನಮಗೆಲ್ಲ ಆಸೆ ಇರುತ್ತೆ ಯಾವಾಗಲೂ ಅಪ್ಗ್ರೇಡ್ ಆಗಬೇಕು ಅಂತ. ಸೊ ನಾನು ನಾನು ಕೂಡ ಕಾಯ್ತಾ ಇದ್ದೀನಿ ಅದನ್ನು.
ನೀವು ಈ ಸಿನಿಮಾ ಮಾಡುವಾಗ ನಾನು ಫಸ್ಟ್ ಬಂದು ನಿಮ್ಮ ಕತೆ ಹೇಳಿದೆ. ಬಹುಶಃ ಕಥೆ ಏನೋ ನಿಮ್ಗೆ ಗೊತ್ತಿರಲಿಲ್ಲ, ನಿಮ್ಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇತ್ತಲ್ಲ ನನ್ಗೆ ಗೊತ್ತಿಲ್ಲ. ಅದ್ರ ಕತೆ ಹೇಳಿ ಎರಡೇ ಸೆಕೆಂಡ್ ಎದ್ಬಿಟ್ರೆ ನಾನು ಮಾಡ್ತೀನಿ ಅಂತೇಳಿ
ಹೌದು,
ಅಷ್ಟೊಂದು ಫೈರ್ ಹೇಗೆ ಬಂತು ನಿಮಗೆ?
ಅದು ನಮಗೆ ಈ ಈ ಕಾಟ ಕೊಡ್ತಾ ಇದ್ದೀನಿ ಮಂಜಣ್ಣ.
ಅಂದ್ರೆ ನಮ್ಮ ಕಥೆಯಿಂದ ಅಲ್ವಾ?
ಅಲ್ಲ ಅಲ್ಲ, ಹೇಳ್ತೀನಿ ಕಿರಣ, ಕಾಟ ಕೊಡ್ತಾ ಇದ್ದಿದ್ದು ಮಂಜಪ್ಪ ನನ್ನ. ಏನು ಈ ಮನುಷ್ಯ ಈ ಹಿಂಸೆ ಕೊಡ್ತಾರಲ್ಲ, ನಾನೇನು ಅರ್ಥ ಮಾಡ್ಕೋತಿರಲ್ಲ.
ಅಂದ್ರೆ ಅಲ್ಲಿ ಏನಾಯ್ತು ಕೇಳ್ತೀನಿ, ಏನಾಯ್ತು ಹೇಳಿ?
ಅಲ್ಲ, ಆಮೇಲೆ ನಿಮ್ಮ ವಿಷಯಕ್ಕೆ ಬರ್ತೀನಣ್ಣ.
ಹಾಂ ಹೇಳಿ.
ಅದಾದ್ಮೇಲೆ ನೀವು ಆ ಪಾಯಿಂಟ್ ಹೇಳಿದಾಗ ಆ ಹೆಣ್ಮಗುದು ನಾನು ನಿಜವಾಗ್ಲೂ ನನಗೆ ಮೈ ಜುಮ್ ಅನ್ನಿಸ್ತು, ನಾನು ಮಾಡ್ಬೇಕು ಇದನ್ನ.
ಎಸ್ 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 ನಿಮಗೋಸ್ಕರ ಇಡೀ ಚಿತ್ರತಂಡ ಎಂಟು ತಿಂಗಳು ವೆಯ್ಟ್ ಮಾಡ್ತಾ ಇತ್ತು, ಆಯ್ತಾ?
ಅಷ್ಟೆ.
ಬಹುಶಃ ನೀವು ಮಾಡಲ್ಲ ಅನ್ನೋದು ಎಲ್ಲೋ ಒಂದ್ ಕಡೆ ಬಂತು. ಬಂದಾಗ ನಾನು ಒಂದು ಆಪ್ಷನ್, ನಾನು ನಿಮ್ಮನ್ನ ಭೇಟಿನೇ ಆಗಿರ್ಲಿಲ್ಲ, ನಾನೊಂದು ಆಪ್ಷನ್ ತಗೊಂಡೆ. ಅವರು ಮಾಡ್ತಾರೋ ಮಾಡಲ್ವಾ ಪಕ್ಕಕ್ಕಿಡಿ, ನಾನು ಹೋಗ್ಬಿಟ್ಟು ಈ ಕಂಟೆಂಟ್ ಹೇಳ್ತೀನಿ. ಅವ್ರು ಮಾಡಲ್ಲ ಅಂದ್ರೆ ಖಂಡಿತ ಕಥೆಯಲ್ಲಿ ಏನಾದರೂ ಲೋಪಗಳಿದ್ರೆ ಹೇಳ್ತಾರೆ, ಒಬ್ಬ ಡೈರೆಕ್ಟರ್ ಅಲ್ವಾ ಅವರು, ಆ ಕರೆಕ್ಷನ್ ಸಿಗುತ್ತೆ ತಗೊಂಡು ಬರೋಣ, ಹೋಗೋಣ ಒಂದ್ಸಲ ನೋಡಿ, ಬಹಳ ದಿನ ಆಯ್ತು. ಆಮೇಲೆ ಆಗಸ್ಟ್ ಸಿನಿಮಾ ಬೇರೆ ಸೂಪರ್ ಹಿಟ್ ಆಗಿತ್ತು, ವಿಶ್ ಮಾಡಕ್ ಹೋಗೋಣ ಅಂತ ಹೋದ್ವಿ. ಹೋಗಿ ನನ್ನ ನನ್ನ ಪ್ರಯತ್ನ ನಾನು ಮಾಡಿದೆ. ಆದ್ರೆ ಕಥೆ ಕೇಳಿ ಯಾವಾಗ ಇಂಥ ಹೆಣ್ಮಕ್ಳನ್ನ ರಕ್ಷಣೆ ಮಾಡುವಂತ, ಇಂಥ ಹೆಣ್ಮಕ್ಳು ತಂದೆ ತಾಯಿಯನ್ನ ಕಣ್ಣೋರ್ಸ್ ಕಣ್ಣೀರು ಒರೆಸುವಂತ ಪಾತ್ರ ನಂದು, ಮಾರುತ ನಾನು ಮಾಡ್ತೀನಿ. ಎಸ್,
ನಿಜ ಸರ್, ನಿಜ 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 ನಿಜ.
ನಿಜ. ನೀವು ಬಂದ್ಮೇಲೆ ಎಲ್ಲಾದ್ರೂ ಅದ್ರಲ್ಲಿ ಏನಾದ್ರು ಕೊರತೆ ಏನಾದ್ರು ಕಾಣ್.
ಇಲ್ಲ ಇಲ್ಲ, ಯಾವತ್ತೂ ಇಲ್ಲ. ನೀವಿದ್ದೀರಲ್ಲ, ನಮ್ಗೆ ಅದ್ರ ಬಗ್ಗೆ ಟೆನ್ಷನ್ನೇ ಇಲ್ಲ.
Thank you. ಒಂದೇ ಒಂದು ಸಲ ಬಂದು ಕಥೆ ಹೇಳಿದ ತಕ್ಷಣ ನೀವು ತುಂಬಾ ಗೌರವದಿಂದ ಆ ಪಾತ್ರನ ಮೆಚ್ಕೊಂಡು ಬಂದು ನಮ್ಮ ಸಿನಿಮಾ ಮಾಡಿ, ಈ ಸಿನಿಮಾ ಇವತ್ತೇನಾದ್ರೂ ಆ ಸಿನಿಮಾದಲ್ಲಿ ಒಂದು ಸತ್ವ ಗಟ್ಟಿಯಾಗಿ ಉಳ್ಕೊಂಡಿದೆ ಅಂದ್ರೆ ನೀವು ಆಕ್ಟ್ ಮಾಡಿದ್ದಿಂದ ಮಾತ್ರ.
Thank you.
ಇಲ್ಲದೆ ಹೋಗಿದ್ರೆ ಅಷ್ಟು ಅದು ಗಟ್ಟಿತನ ಸಿಗ್ತಾ ಇರ್ಲಿಲ್ಲ. ಆ ಹುಡುಗನ್ಗೆ ಅಷ್ಟು ದೊಡ್ಡ ಸಪೋರ್ಟ್ ಆಗಿ ನೀವೇನ್ ಬಂದ್ರೆ ನಾನು ನಾನು ಇದೇ ನೀನ್ ಮಾಡು, ನಾನು ಇದೇ ನೀನ್ ಮಾಡು,
ಇಲ್ಲ, ನನ್ಗೆ ಒಂದೇ, ನನ್ನ ಅವಾಗಿಂದನೂ ಒಂದೇ ಉದ್ದೇಶ ಅಂದರೆ, ನೀವು ಸಿನಿಮಾ ಮಾಡಿದ್ದೀರಾ, ಆತ ಪ್ರೊಡ್ಯೂಸ್ ಮಾಡಿದ್ದಾರೆ ಕೊಬ್ಬರಿ ಮಂಜು ಅವರು, ನೀವು ಕರೆದಾಗ ನಾವು ಇಲ್ಲ ಅನ್ನಲ್ಲ. ಅವಾಗ ನಮ್ಮ ಶಂಕರ್ I P S, Rajinikanth ಎಲ್ಲ ಮಾಡಿದ್ರು. ಈಗ ಅವ್ರ ಮಗ ಬಂದಿದ್ದಾರೆ ಅಂದಾಗ ನಮಗೊಂದು ಆಸೆ, ಏ ಅವ್ನು ತುಂಬ ಒಳ್ಳೇದಾಗುತ್ತೆ ಅಂದ್ರೆ ನಾನು ಬರ್ತೀನಪ್ಪ ಅಂತ. ಅದೇ ನಮ್ಗೆ ನಮ್ಮ ಕೊನೆವರೆಗೂ ಅದೇ ಇರೋದು.
ನೂರು ಸಲ ಹೇಳಿದ್ರೆ ನನ್ನ ಹತ್ರ ಇದು ಹೇಳಿ.
ನನ್ಗೆ ಅದೇ ನನ್ಗೆ ಅದೇ ಆಸೆ, ಅವ್ನಿಗೆ ಒಳ್ಳೇದಾಗಲಿ ಒಳ್ಳೇದಾಗಲಿ ಅನ್ನೋ ಆಸೆ ಇವತ್ತು ಅಷ್ಟೇ. ಬೇರೆ ಏನೇನೋ ಹೇಳ್ಬೋದು, ಮಾತಾಡ್ಬೋದು, ಅದು ನೀನು ತಲೆ ಹಾಕೊಳಕ್ಕೆ ನೀನೇನು ದಡ್ಡನೂ ಅಲ್ಲ ಅಲ್ವಾ? ನಮ್ಮ ಆಸೆ ಅದೇ, ಸಾರ್ ಹೇಳಿದ್ದು ಅದೇನೆ, ಆ ಹುಡುಗನಿಗೋಸ್ಕರ ಎಲ್ಲ ಹೊಡೆದಾಡಿದ್ವಿ ಅಂತ. ಇವತ್ತೇನಾರ ನಾವು ಬಂದಿದ್ರೆ ನಿನ್ನ ಮಗನಿಗೋಸ್ಕರ ಬಂದಿರ್ತೀವಿ. ನಿನ್ನ ಮಗನಿಗೆ ಶ್ರೇಯಸ್ ಅಂತ ಹೆಸರಿಟ್ಟಿದ್ಯಾ, ಎಲ್ ಆ ಶ್ರೇಯಸ್ಸನ್ನು ಮೀರಿ ಇನ್ನೊಂದು ದೊಡ್ಡ ಹೆಸರು ಅವನಿಗಾಗಲಿ ಅನ್ನೋ ಆಸೆ ನಮ್ಗೆ ಅಷ್ಟೇನೆ. ಆ ಜೊತೆಲಿ ಇವತ್ತು ನಮ್ಮ ಜೊತೆ ಬೃಂದ ಇದೆ. ನಾನು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾನೆ, ತುಂಬ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾನೆ.
ಹೌದು,
ನಾನು ತುಂಬ ರೆಗ್ಯುಲರ್ ಆಗಿ ಯಾರನ್ನೂ ಹೊಗಳಲ್ಲ ಕಣಮ್ಮ. ಆ್ಯಕ್ಟ್ ಚೆನ್ನಾಗಿ ಮಾಡಿದ್ರೆ ಮಾತ್ರ ನಾವು ತುಂಬ ಅಪ್ರಿಷಿಯೇಟ್ ಮಾಡ್ತೀವಿ.
ನೀವು ಪಿಕ್ಚರೇ ನೋಡಿಲ್ಲ, ಹೇಗೆ ಹೇಳ್ತೀರಿ?
ಪರ್ಫಾರ್ಮ್ ಮಾಡೋವಾಗ ನೋಡ್ತಿದ್ನಲ್ಲ ನಾನು, ನನ್ನ ಜೊತೆ ಆ್ಯಕ್ಟ್ ಮಾಡಿದ್ರಲ್ಲ,
ಆಯ್ತು,
ತುಂಬ ಒಳ್ಳೆ ಇನ್ವಾಲ್ವ್ಮೆಂಟಲ್ಲಿ ಮಾಡಿದ್ದೀರಾ. ಆ್ಯಕ್ಚುಲಿ ನಿಮ್ಮಿಬ್ಬರಿಗೂ ಒಳ್ಳೇದಾದರೆ ನಮ್ಗೆಲ್ಲರಿಗೂ ಒಳ್ಳೇದಾದಂಗೆ
ಹೌದು. Thank you once again. God bless you, all the best.
ಒಳ್ಳೇದಾಗಲಿ, ನಿಮ್ಮಿಬ್ಬರಿಗೂ ಒಳ್ಳೇದಾಗಲಿ.
ಶುಭವಾಗಲಿ, ಶುಭವಾಗಲಿ, ಶುಭವಾಗಲಿ.
ಈ ಜೋಡಿಯಿಂದ ಇನ್ನೊಂದು ಸೂಪರ್ ಹಿಟ್ ಕೊಡಿ, ನಾವು ಬರ್ತೀವಿ ಅವತ್ತು.
ಶರತ್ ಸರ್, ನೀವು ಬನ್ನಿ, ನೀವು ಬನ್ನಿ. ಪ್ರೊಡ್ಯೂಸರ್ಸ್ ದಯವಿಟ್ಟು ಬರಬೇಕು. ವಿನಯ್, ಪ್ರಣವ್, ಪ್ಲೀಸ್ ಎಲ್ಲ ಟೀಮ್.
ಅಲ್ಲ, ಅವ್ರು ಹೇಳಿಲ್ವಲ್ಲ, ನಾನು ಕರೆಕ್ಟಾಗಿ ಇವಾಗ ಹೇಳ್ಬಿಡ್ತಾ ಇದ್ದೆ ಮಧ್ಯಾಹ್ನ ಪ್ರೊಡ್ಯೂಸ್ ಮಾಡ್ತಾರಾ ಇಲ್ಲ ಅಂತ. ಅವರು ನಮ್ಮ ಒಂಥರ ಸಖತ್ ಪ್ರೀತಿ ಪಾತ್ರರು. ಮನೋ, ನೀನ್ ವಾಯ್ಸ್ ಎಲ್ಲೋಯ್ತು ಅಂತ ಕಾಯ್ತಾ ಇದ್ದೆ ನಾನು.
ಇದ್ರೆ ಕೊಡಪ್ಪ. ಈ ಟಿ ವಿ ಏಯ್ಟೀನ್ ಇದ್ರೆ. Hello, T V eighteen.